ರೀತಿ ಈಗ ಪರಮ ಪೂಜ್ಯ ಗುರುಗಳು ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ವಿದ್ಯುಕ್ತವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವವನ್ನ ಉದ್ಘಾಟನೆಗೈದಿದ್ದಾರೆ. ಹಾಗೆ ಗ್ರಾಮದ.
ವಿಚಾರ. ಯಾಕಂದ್ರೆ ಹತ್ತಾರು ಶಾಲೆಗಳಲ್ಲಿ ಒಬ್ರು ಇಬ್ರು ಪ್ರಶಸ್ತಿಯನ್ನು ಪಡಿಬೇಕಾಗತ್ತ. ಆ ನಿಟ್ಟಿನಲ್ಲಿ ನಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಇಟ್ಕೊಂಡು ನಾವು ಸ್ಪರ್ಧೆಯಲ್ಲಿ ಭಾಗವಹಿಸೋಣ. ನಮ್ಗೆ ಗೆದ್ರೆ ಖುಷಿ ಪಡೋಣ, ಸೋತ್ರು ಕೂಡ ನಾವು ಈ- ಒಂದ್ ವೇಳೆ ಈಗ ಆಗದೆ ಇದ್ರ ಅವ್ರನ್ನ ಪ್ರೋತ್ಸಾಹ ಮಾಡಿ ಅವ್ರಿಗೆ ಚಪ್ಪಾಳೆ ತಟ್ಟಿ ಮುಂದಿನ ಸಾರಿ ನಾವು ಗೆಲ್ಲೋಣ ಎನ್ನುವ ಮಾತನ್ನ ಹೇಳೋದ್ರ ಜೊತೆಗೆ ಇಲ್ಲಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ.
ಈ ಕಾರ್ಯಕ್ರಮದ ಮೂಲ ಉದ್ದೇಶವನ್ನ ಸಿ ಆರ್ ಪಿ ಸರ್ ತಮಗೆಲ್ಲ ತಿಳಿಪಡಿಸಿದ್ದಾರೆ. ಈ ಪ್ರತಿ ವರ್ಷವೂ ಸಹಿತ ಮಕ್ಕಳಲ್ಲಿ ಒಳ್ಳೆ ರೀತಿಯಾಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರಗೆ ಹಾಕುವಂತ ಒಂದು ಕಾರ್ಯಕ್ರಮ. ನಮ್ಮ ರಾಜ್ಯ ಸರ್ಕಾರ ಯಾವುದೇ ಒಂದು ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಾಕುವಂತಾನೆ ಬಂದಿದ್ದಾರೆ. ಈ ಚಿಕ್ಕೊಪ್ಪ ಗ್ರಾಮದೊಳಗ ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಂತಂದ್ರೆ ಭಕ್ತಿಗೂ ಸಹಿ ಮತ್ತು ಯಾವುದೇ ಒಂದು ಶಿಕ್ಷಣ ಒಂದು ಕಾರ್ಯಕ್ರಮ ಐತಿ ಅಂದ್ರೆ ಸಹಿತ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಇಲ್ಲಿ ಸಲ್ಲಿಸ್ತಾ ಇದ್ದಾರೆ. ಗುರುಗಳಿಗೆ ಮತ್ತು ಗುರುಮಾತೆಯರಿಗೆ ಹೇಳೋದಿಷ್ಟೇ, ಈಗಿನ ಮಕ್ಕಳು ಮುಂದಿನ ಪ್ರಜೆಗಳಂತೇಳಿ ನಾವೆಲ್ಲ ಹೇಳ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಸಿಗ್ಬೇಕಂತಂದ್ರೆ ಮೊದಲನೇದಾಗಿ ತಂದೆ ತಾಯಿಗಳ ಸಂಸ್ಕಾರ ಬಹಳ ಅವಶ್ಯ ಇರ್ತದೆ. ಅದರ ಜೊತೆಗೆ ಶಿಕ್ಷಕರು ಮತ್ತು ಗುರುಮಾತೆಯರಿಗೆ ಹೇಳೋದಿಷ್ಟೇ, ನಮ್ಮ ಮಕ್ಕಳು ಮುಂದೆ ಒಳ್ಳೆ ರೀತಿಯಾಗಿ ಭವಿಷ್ಯದೊಳಗ ಏನಾದ್ರೂ ಒಂದು ಸಾಧನೆಯನ್ನು ಮಾಡ್ಬೇಕಂತಂದ್ರೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಶಿಕ್ಷಣ ಬಹಳ ಅವಶ್ಯವಾಗಿದೆ. ನಾವೆಲ್ಲರೂ ಸಹಿತ ಪ್ರಸ್ತುತ ಎಲ್ಲ ನಾವೆಲ್ಲ ಗೋರ್ಮೆಂಟ್ ಶಾಲೆ ಇರ್ಬೋದು, ಇಲ್ಲೆಲ್ಲ ಪ್ರೈವೇಟ್ ಶಾಲೆ ಶಾಲೆಗಳ ಹಾವಳಿ ಬಹಳ ಆಗೈತೆ. ಆದರೂ ಸಹಿತ ನಮ್ಮ ರಾಜ್ಯ ಸರ್ಕಾರ ಯಾವುದೇ ನಮ್ಮ ಮಕ್ಕಳಿಗೆ ಕುಂದು ಕೊರತೆ ಆಗಲಾರ್ದಂಗ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಇಂಥ ಪ್ರತಿ ವರ್ಷವೂ ಸಹಿತ ನಮ್ಮ ಮಕ್ಕಳಿಗೆ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಪ್ರತಿಭಾ ಒಂದು ಪುರಸ್ಕಾರ, ಪ್ರತಿಭಾ ಕಾರಂಜಿ ಅಂತೇಳಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದನ್ನ ನಮ್ಮ ಎಲ್ಲ ಶಿಕ್ಷಕರು ಮತ್ತು ಶಿಕ್ಷಕ ವೃಂದದವರು ಒತ್ತಿ ಪ್ರತಿ ವರ್ಷವೂ ಸಹಿತ ಇದು ಎರಡನೇ ವರ್ಷ ಚಿಕ್ಕೊಪ್ಪ ಗ್ರಾಮದೊಳಗ ಈ ಗ್ರಾಮದೊಳಗ ಅಚ್ಚುಕಟ್ಟಾಗಿ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ಒಂದು ಶೈಕ್ಷಣಿಕ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಸಹಿತ ಅವರು ಬಹಳ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಬಂದಿದ್ದಾರೆ ಅಂತೇಳಿ ಈ ವರ್ಷವೂ ಸಹಿತ ಇಲ್ಲಿ ಪ್ರತಿಭಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು ಬಹಳ ಸಂತೋಷವಾಗಿದೆ. ತಾವೆಲ್ಲರೂ ಸಹಿತ ನಿಮ್ಮ ಮಕ್ಕಳು ಇಲ್ಲೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇಲ್ಲಿ.
ಪ್ರದೇಶದಲ್ಲಿ ಶಿಕ್ಷಣದಿಂದ ವಂಚಿತರಾಗ್ತಾರ. ಕೆಲವು ಮಕ್ಕಳ ಸುಗ್ಗಿ ಹೋಗ್ತಿರ್ತಾರ, ಕೆಲವು ಮಕ್ಕಳು ಏನೋ ಕಾರಣದಿಂದ ಬಿಡ್ತಿರ್ತಾರ ಅನ್ನೋ ಕಾರಣಕ್ಕೆ ಪ್ರತಿ ನಮ್ಮ ತಾಲೂಕದಾಗ ಸುಮಾರು ಹನ್ನೊಂದು ಹೈಸ್ಕೂಲ್ ಸ್ಯಾಂಕ್ಷನ್ ಆದವು ನಮ್ಮಂತ ಹಳ್ಳಿಗಳಿಗೆ. ಅದಕ್ಕೆ ಸರ್ಕಾರ ಕೊಟ್ಟಂತ ಸೌಲಭ್ಯಗಳನ್ನು ನಾವು ತೆಗೆದುಕೊಳ್ಳಿಲ್ಲ ಅಂದ್ರೆ ಸರ್ಕಾರ ಕೊಟ್ಟದ್ದಾದ್ರೂ ಏನ್ ಸಾರ್ಥಕ? ದಯವಿಟ್ಟು ನಮ್ಮ ಗ್ರಾಮದ ಎಲ್ಲಾ ತಾಯಂದಿರು ತಂದೆಂದಿರು ಕೂಡ ನಮ್ಮ ನಾಗರಿಕರು ದಯವಿಟ್ಟು ನಮ್ಮ ಗ್ರಾಮದ ಶಾಲೆ ಉದ್ಧಾರ ಆಗ್ಬೇಕ. ಈ ಶಾಲೆ ಎಂಬತ್ತೈದರ ಎಂಬತ್ತೇಳರಾಗ ನಾನು ರಾಯರೆಡ್ಡಿ ಸಾಹೇಬರು ಎಮ್ ಎಲ್ ಎ ಇದ್ರು. ಅವಾಗ ಜಡ್ ಪಿ ಜಡ್ ಪಿ ಅವ್ರ ಹಿಂಬಾಲ ಬಿದ್ದು ಶಾಲೆ ತರ್ಬೇಕು. ಈ ಸರ್ವ ಶಿಕ್ಷಣ ಅಭಿಯಾನ ಆದಾಗ ಯಾವುದೂ ಕಾಣವಲ್ದು, ಪಾಠನಿಂದ ಬಂದ್ಬಿಡುತ್ತಾ. ಅವಾಗೆಲ್ಲ ನಾವೆಲ್ಲ ಪರಿತಾಪ ಪಡ್ಬೇಕಾದ್ರೆ ನಮ್ಮ ಹಿರಿಯರ್ ನಾಗಪ್ಪದನ ಈಗ ನಮ್ಮ ಒಬ್ಬತ ರಾಮಪ್ಪ ನಾಯ್ಕ, ದೇನಪ್ಪ ರಾಠೋಡು, ನಮ್ಮ ಕಳಕನೂರ ಅಜ್ಜವರು ಎಲ್ಲ ನಾವೆಲ್ಲ ಕಷ್ಟಪಟ್ಟದ್ದು. ಒಬ್ಬ ಜಡ್ ಪಿ ಮೆಂಬರ್ ರುದ್ರಗೌಡ ಕೆಂಚಮ್ಮನವ್ರು ಅಂತಿದ್ರು. ಅವ್ರ ಹತ್ರ ಹೋಗಿ ನೀ ಮೆಂಬರ್ ಅದೀಯಪ್ಪ ಮರಯ, ನಮ್ಗೆ ಸೀರ್ನೂರ್ಕಿಂತ ಮೆಂಬರು ಕಾಂಗ್ರೆಸ್ನವರು, ನಮ್ಗೆ ಆಗಿ ಬರಾಗಲ್ಲ, ದಯವಿಟ್ಟು ನೀನ ಒಂದು ಏನಾರ ಮಾಡಿ ನಮ್ಮ ಊರಿಗೆ ಸಾಲಿ ಹಾಕು, ಸಾಬನ್ ಕರ್ಕೊಂಡು ಹೋಗಿ ಉದ್ಘಾಟನೆ ಮಾಡಿಸ್ತೀನಿ ಅಂತೇಳಿ ಬೇಡಿಕೊಂಡಾಗ ಹಾಕಿ ಕೊಟ್ಟಿದ್ರು. ಆ ಅಂತ ಒಂದು ಸಾಲಿ ಅಡಿಗಲ್ಲು ಹಾಕಿಸಿ ಪರಿತಾಪ ನಮ್ಗೆ ಗೊತ್ತೈತೆ. ಈಗ ನೂರಾರು ಸಾಲಿಗಳು ಒಮ್ಮೆ ತಾವೇ ಬರ್ತಾವ. ಮೊನ್ನೆ ಹೇಳಿದ್ರು ಜಮೀನು ಒದಗಿಸ್ಬಿಡು, ಎರಡು ಕೋಟಿ ರೂಪಾಯಿ ಹಿಂದ ಐತೆ, ಒಳ್ಳೆ ಸ್ಕೂಲ್ ಬಿಲ್ಡಿಂಗ್ ಕಟ್ಟಿಸ್ಕೋ, ಹಾಸ್ಟೆಲ್ ಕೂಡ ಮಾಡಿಕೊಡ್ತೀವಿ. ಹಾಸ್ಟೆಲ್ ಯಾಕೆ ಮಾಡ್ತೀವಿ ಅಂದ್ರಂದ್ರ ನಮ್ಮ ಪಕ್ಕದಲ್ಲಿ ತಾಂಡ ಸುಮಾರು ನಲವತ್ತು ಹುಡುಗರು ಹೈಸ್ಕೂಲ್ಗೆ ಅದಾವ ಹುಡುಗರಲ್ಲಿ, ನಲವತ್ತು ಹುಡುಗರು. ಅವ್ರು ಏನ್ ಹಾಕಾರ ಇವತ್ತು ಇದು ಮುಗಿದ ಗಂಟೆಗೆ ಕಬ್ಬಿಗೆ ಸುಗ್ಗಿ ಹೋಗ್ತಾರೆ. ನಾವು ಹಾಸ್ಟೆಲ್ ಯಾಕೆ ಕೇಳ್ತೀವಿ ಅಂದ್ರೆ ಸುಗ್ಗಿಗೆ ಹೋಗ್ತಾರೆ. ಆ ಸುಗ್ಗಿಗೆ ಹೋಗಾಗ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ಆ ವಿದ್ಯಾಲಯದಿಂದ ವಂಚಿತರಾಗ್ಬಿಡ್ತಾರೆ. ಆ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕೆ ನಮ್ಮ ಗ್ರಾಮದ ವತಿಯಿಂದ ನಾವು ಅವತ್ತು ನಮ್ಮ ಸಾಹೇಬ್ರನ್ನ ರಾಯರೆಡ್ಡಿ ಸಾಹೇಬ್ರಿಗೆ ನಮ್ಗೆ ಹಾಸ್ಟೆಲು ಆಗಬೇಕು ಅಂತ ಹೇಳ್ಕೊಂಡ್ವಿ. ಅದಕ್ಕೆ ನಮ್ಗೆ ಸ್ಪಂದನ ಕೂಡ ಕೊಟ್ಟಾರ, ಮಾಡಿಕೊಡೋಣ ಏನಾರ ಆಗಲಿ, ಒಟ್ಟು ಜಮೀನಾರ ನೋಡ್ರಪ್ಪ, ಒಟ್ಟು ಏನ ನಿಮ್ಗೆ ನೀವೇನು ಅಂತೀರ ಅದನ್ನ ಮಾಡೋಣ ಅಂತ ಅಂದು ಹೋಗ್ಯಾರ. ಅದಕ್ಕೆ ನಮ್ಮ ಅವ್ರನ್ನ ಕೇಳಿ ನಾವು ಕೊಡೋದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ನಮ್ಮ ಮಕ್ಕಳು ಆ ಶಾಲೆಗೆ ಬರ್ಬೇಕು. ಅದಕ್ಕೆ ದಯವಿಟ್ಟು ನಮ್ಮ ಗ್ರಾಮದಲ್ಲೇ ಇರ್ಬೋದು, ಇನ್ನೊಂದು ಗ್ರಾಮದವರು ಇರ್ಬೋದು. ಒಂದೊಂದು ಗ್ರಾಮದಲ್ಲಿ ನೋಡ್ತೀನಿ ನಾನು, ವ್ಯಾನು ಒಂಬತ್ತು ಗಂಟೆಗೆ ಶಿವಮೂರ್ತಿ ಅವ್ರು ಗೊತ್ತಿರ್ಬೇಕು ನಿಮ್ಗೆ. ಒಂದು ಇವತ್ತ ಬಹಳ ಒಂದು ನಮ್ಮ ಗ್ರಾಮದಲ್ಲಿ ದೊಡ್ಡ ಹಬ್ಬ. ನಮಗೆ ಸ್ವತಂತ್ರ ಬರುವುದಕ್ಕಿಂತ ಪೂರ್ವದಲ್ಲಿ ಬಹುಶಃ ನೀವೆಲ್ಲ ಪುಣ್ಯಸ್ಥರು, ನಾವು ಒಂದು ಅರ್ಧ ಅದ್ರಾಗ ಹೋಗಿ ಬಂದೀವಿ. ನಮ್ಮ ಅರ್ಧ ಆಯುಷ್ಯ ಹಿಂದ ಸ್ವತಂತ್ರ ಪೂರ್ವದಲ್ಲಿ ಹೇಗಿತ್ತು ಅನ್ನೋದನ್ನು ನಾವು ಮನಗಂಡಿವಿ. ಅದಕ್ಕೆ ಒಂದು ಶೇಕಡ ಎಂಟು ಪರ್ಸೆಂಟ್ರಷ್ಟು ಕೂಡ ವಿದ್ಯಾವಂತರಿದ್ದಿಲ್ಲ ನಮ್ಮ ದೇಶದಲ್ಲಿ. ಶೇಕಡ ಎಂಟು ಪರ್ಸೆಂಟು ಇದು ಬರೀ ಶಾಲೆ ಕಟ್ಟೋದ್ರಿಂದ ಅಲ್ಲ, ಮಕ್ಕಳನ್ನ ಬೆಳೆಸೋದ್ರಿಂದ ಅಲ್ಲ, ಶಾಲೆ ಕಟ್ಟುವುದರಲ್ಲಿ ಮಕ್ಕಳನ್ನ ಶಾಲೆಗೆ ಸೇರಿಸಿ ಇವತ್ತು ನಾವು ವಿದ್ಯಾವಂತರನ್ನು ಮಾಡಿದ್ರೆ ಅದೇ ಒಂದು ದೊಡ್ಡ ಆಸ್ತಿ ಗಳಿಸ್ತಂತೆ ಅಂತ ತಿಳ್ಕೊಬೇಕು ನಮ್ಮ ತಂದೆ ತಾಯಿಗಳು ಮೊದಲು. ಯಾಕ ಹೊಲ ಹಿಡಿಯಕ್ಕಂತೂ ಆಗಾಗಿಲ್ಲ, ಹೊಲದಾಗ ದುಡಿಯೋರಿಲ್ಲ. ಅದಕ್ಕ ದಯವಿಟ್ಟು ಅವ್ರ ನಮ್ಮ ಮಕ್ಕಳು ನಮ್ಮ ಕಾಲ ಮೇಲೆ ಅವ್ರ ಮಕ್ಕಳು ನಿಂದಿರ್ಬೇಕಾದ್ರ ಶಾಲೆ ಮುಖ್ಯ, ಆ ಮಕ್ಕಳ ವಿದ್ಯಾಭ್ಯಾಸನೂ ಮುಖ್ಯ. ಯಾಕೆ ಈ ಮಾತು ಹೇಳ್ತೇನಂದ್ರ, ನಮ್ಮ ಮೊನ್ನೆ ನಮ್ಮ ಶಾಲೆಯಲ್ಲಿ ಬೇರೆ ಕಡೆ ಕಳಿಸ್ತಾರ, ಬೇರೆ ಎಲ್ಲಾ ಗ್ರಾಮದಲ್ಲಿ ಇದು ಇದ್ದದ್ದೇ ಇದ್ದಾಗೈತೆ. ಈ ಶಾಲೆಗ ಸಂಖ್ಯೆ ಕಡಿಮೆ ಇರುತ್ತ, ಪ್ರೈವೇಟ್ ಶಾಲೆಗೆ ಇಪ್ಪತ್ತೈದು ಮೂವತ್ತಾರು ಡೊನೇಷನ್ ಕೊಟ್ಟು ಕಳಿಸ್ತಿರ್ತಾರೆ. ಬೇಕಾದಾಗ ಇಲ್ಲ ಅವ್ರ ಶಿಕ್ಷಕರು ಎಂತ ಕಾಲು ಮುಗಿತೀವಿ ಅಂದ್ರು ನನ್ನ ಎದುರಿಗೇನ ಪಾಪ ಒಬ್ಬ ಶಿಕ್ಷಕರು ಕಳಿಸ್ರಿ, ನಾವು ನಾನು ವಿದ್ಯಾವಂತನ ಮಾಡ್ತೀನಿ ಅಂತ ಒಂದು ಕಾಲು ಮುಗಿತೀನಿ ಅಂದ್ರು. ಈ ಪೀಡೆ ಹಿಂದ ಈ ಸ್ವತಂತ್ರ ಸಿಗೋದಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಕಾಡೈತಿ. ನಿಮಗೆ ಗೊತ್ತಿರಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬ ಎಸ್ ಸಿ ಕುಟುಂಬದಿಂದ ಜನಿಸಿದ್ದಕ್ಕ ಅಸ್ಪೃಶ್ಯತೆಯಿಂದ ಶಿಕ್ಷಣದಿಂದ ವಂಚಿತರಾಗ್ತಿದ್ರು. ಆ ವಂಚಿತರಾಗುವುದನ್ನು ತಪ್ಪಿಸುವುದಕ್ಕೋಸ್ಕರ ಅವರು ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಅವತ್ತಿನ ಕಾಲದಲ್ಲಿ ವಿದ್ಯಾವಂತರಾಗಿ ಬೆಳೆದಕ್ಕೆ ಈ ನಮ್ಮ ಸಂವಿಧಾನ ಎರಡು ಸಾವಿರದ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ನಮಗೆ ಸಂವಿಧಾನ ಶಿಲ್ಪಿಯಾಗಿ ಇದಾಗಿ ಹೋದ್ರು. ಅಂತ ಒಂದು ಪ್ರತಿಭೆಯು ಕೂಡ ನಮ್ಮ ಮಕ್ಕಳಲ್ಲಿ ಇರುತ್ತೆ, ಎಲ್ಲಾ ಮಕ್ಕಳಲ್ಲಿ ಇರುತ್ತೆ ಪ್ರತಿಭೆ ಅನ್ನೋದು. ಅದಕ್ಕೆ ಅವಕಾಶ ಸಿಗಬೇಕು. ನಾವು ಅವಕಾಶ ಕೊಡ್ಲಿಲ್ಲ ಅಂದ್ರ ನಾವು ತಂದೆ ತಾಯಿನ ಅಲ್ಲ. ದಯವಿಟ್ಟು ನಾನು ನಿಮ್ಗೆ ಹೇಳೋದಿದು, ಏ ಈ ಕಾರ್ಯಕ್ರಮಕ್ಕೆ ಬಂದು ಏನೋ ಹೇಳಕತ್ತೇನಲ್ಲ ಅನ್ಬೋದು. ದಯವಿಟ್ಟು ಎಲ್ಲಾ ವಿದ್ಯಾವಂತರು ಕೂಡ ಎಲ್ಲಾ ಮಕ್ಕಳಿಗೂ ಸರ್ಕಾರಿ ಶಾಲೆಯಲ್ಲಿ ಮೊನ್ನೆ ನೋಡು ನಮ್ಮೂರು ಏಟೈತೆ ಹೈಸ್ಕೂಲ್ ಅಂತ ಸರ್ಕಾರ ಎಷ್ಟೊಂದು ಮಕ್ಕಳಿಗಾಗಿ ನಾಲ್ಕು ಮಕ್ಕಳಿದ್ರೆ ಶಿಕ್ಷ ಶಿಕ್ಷಕರು ನಾಲ್ಕು ಮಕ್ಕಳ ಹತ್ರ ಹೋಗ್ಲಿ ಅಂತೇಳಿ ಹತ್ತೊಂಬತ್ ನೂರ ಎಪ್ಪತ್ತೈದಲ್ಲೇ ಪ್ರಾರಂಭ ಆತು. ನಾಲ್ಕ ಮಕ್ಕಳಾದಾರ ಶಿಕ್ಷಕರ ಹತ್ರ ಹೋಗೋದು ಬೇಡ, ಶಿಕ್ಷಕರ ಅಲ್ಲಿ ಹೋಗ್ಲಿ.
ಶಿಕ್ಷಕರು ಮಕ್ಕಳ ಹತ್ರ ಇದ್ದಲ್ಲಿ ಹೋಗ್ಲಿ, ನಾಲ್ಕ ಮಕ್ಕಳಿದ್ರು ಹೋಗಿ ಶಾಲೆಗೆ ಕಲ್ಸ್ರಿ ಅಂತ ಹೇಳಿದ್ರು. ಈಗ.